ಶ್ರೀ ಸದಾಶಿವ ರುದ್ರಶಿವ. ಇಲ್ಲಿ ನಾಗಬನ ಅಂತ ಇದೆ ನೋಡಿ, ಬರೀ ಬಾಯ್ಸ್ ಮಾತ್ರ ಹೋಗ್ಬೇಕಂತೆ. ಈ ತರ ಆರಿಸ್ಕೊಂಡು
ಹರಕೆ ಹೊತ್ಕೊಂಡಿರೋರು ಆ ಮಣ್ಣು ಮಡಕೆನ ಎಲ್ಲ ಹಾಕ್ತಾರೆ ಅಂತ.
ಹಾ ಮಣ್ಣಿನ ಹರಕೆ ಬನ ಅಂತ. ಎಂಟ್ರಿ ಕೊಟ್ಟಿದ ತಕ್ಷಣನೇ ಈ ತರ ಕಲ್ಯಾಣಿ ಸಿಗುತ್ತೆ. ಸೊ ಅದೇ ಈ ಪ್ಲೇಸ್ ಸೂಪರ್.
ಇದು ಆಕ್ಚುಲಿ ಇವ್ರು ಚಿಲ್ಲಿ ಪೇಸ್ಟ್ ಹಾಕೋರೆ ಇದು ಚೆನ್ನಾಗಿ.
ಹ್ಮ್ ಸೊ ನಾವಿವಾಗ ಉಜಿರೆ
ಹೋಸಲ್ ಬಂದು ನಮ್ಮ ಅಮ್ಮ ಇಲ್ಲಿ ಬಜ್ಜಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ರೈಟ್ ಸೈಡ್ ಇಲ್ಲಿ ಚೆನ್ನಾಗಿ ಕೊಡ್ತಾರೆ.
ಸೂರ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಅಮ್ಮನೂ ಕರ್ಕೊಂಡ್ಬಂದಿದ್ದೀನಿ ಇಲ್ಲಿ. ಇಲ್ಲಿ ಚೆನ್ನಾಗಿತ್ತು. ಹೋಸೆ ಊಟನೇ.
ನಮ್ಮ ಅಕ್ಕ ನಮ್ಮ ಅಕ್ಕ ಫ್ರೆಂಡು
ನಾನಿರೋ ಅವಸರಕ್ಕೆ.
ಬಿಡಕ ಫೇಸ್ ತೋರಿಸಿಲ್ಲ ಆಯ್ತು. ಸೊ ಇವಾಗ ಸೂರ್ಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗುವ. ಶ್ರೀ ಸದಾಶಿವ ರುದ್ರಶಿವ ಈ ದೇವಸ್ಥಾನ ಇದು. ಇಲ್ಲಿ ಎಲ್ ಏನೇ ರೀತಿ ಹರಕೆಗಳು ಅಂದ್ಕೊಂಡ್ರೆ, ಮದುವೆ ಇರ್ಬೋದು ಅಥವಾ ಬೇರೆ ರೀತಿ ಮನೆ ಕಟ್ಟೋದಿರ್ಬೋದು, ಕೆಲಸ ಇರ್ಬೋದು, ಥರ ಯಾವುದೇ ರೀತಿ ಇದ್ರು ಅಲ್ಲಿ ಮಣ್ಣಿನ ಮಡಿಕೆ ಅಲ್ಲಿ ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೋಗಿ ಅನ್ಕೋಬೇಕು ಫಸ್ಟು. ಅಂದ್ಕೊಂಡು ಆದಮೇಲೆ ಅದು ನೆರವೇರಿದ್ಮೇಲೆ ಬಂದು ತೀರಿಸ್ಬೇಕು. ಬಟ್ ತುಂಬ ಜನ ತೀರಿಸ್ತಾ ಇದ್ದಾರೆ, ಅದು ನೋಡೇ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ. ಈ ಥರ ಆರಿಸ್ಕೊಂಡು ಎಲ್ಲ ಆಮೇಲೆ ನೆರವೇರಿದ್ಮೇಲೆ ತೀರಿಸ್ತಾರಂತೆ ಬಂದು ಇಲ್ಲಿ ಸೂರ್ಯ ಭವ ಸೂರ್ಯ ದೇವಸ್ಥಾನದಲ್ಲಿ. ಅಲ್ಲಿ ಏನೋ ಆನಂದ ರತ್ನ ಸಭಾಭವನ ಅಂತ ಇದೆ. ಇದು ಮೋಸ್ಟ್ಲಿ ಊಟದ್ದು ಇರಬೇಕು. ಎಸ್, ಊಟದ್ದು. ಇದು ದೇವಸ್ಥಾನ. ಇಲ್ಲಿ ನಾಗಬನ ಅಂತ ಇದೆ ನೋಡಿ, ಬರೀ ಬಾಯ್ಸ್ ಮಾತ್ರ ಹೋಗ್ಬೇಕಂತೆ, ನೋ ಎಂಟ್ರಿ ಫಾರ್ ಲೇಡೀಸ್ ಅಂತ ಹಾಕಿದ್ದಾರೆ. ಇವರೆಲ್ಲ ಇಲ್ಲಿ. ನಾವು ಇಲ್ಲಿ ಹೋಗುವ, ಈ ದೇವಸ್ಥಾನಕ್ಕೆ ಹೋಗುವ.
ಈಗ ಬನ್ನಿ, ಆಯ್ತು, ಇದನ್ನ ತೋರಿಸ್ತೀನಿ. ಈಗ ಯಾ ಹರಕೆ ಹೊತ್ಕೊಂಡಿರೋರು ಆ ಮಣ್ಣು ಮಡಕೆನ ಎಲ್ಲ ಹಾಕ್ತಾರೆ ಅಂತ.
ಹಾ, ಇವಾಗ ನೀವು ಎಲ್ಲ ಹರಕೆ ತೀರಿಸ್ಬಿಟ್ಟಿದ್ದೀರಾ, ನೀವೇನ್ ಅನ್ಕೊಂಡಿದ್ದೀರೋ ಅದಾಗಿದೆ. ಸೊ ಇಲ್ಲಿ ಬಂದು ಮಣ್ಣಿನ ಮಡಕೆ ಕೊಟ್ಟಿರ್ತೀರಾ, ಅದಾದ್ಮೇಲೆ ಏನ್ ಮಾಡ್ತಾರೆ ಆ ಮಣ್ಣಿನ ಗೊಂಬೆನ ಅಂತ ಇವಾಗ ಇವ್ರು ಹೇಳ್ತಾರೆ.
ಓಯ್ ಚಂದು,
ನೋಡಿ, ದೇವಸ್ಥಾನ ಮೇಲ್ಗಡೆಯಿಂದ ಈ ರೀತಿ ಕಾಣಿಸುತ್ತೆ.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ಬೋದು, ಶ್ರೀ ಸದಾಶಿವ ರುದ್ರ ದೇವಸ್ಥಾನ ಸೂರ್ಯ ಅಂತ, ಮಣ್ಣಿನ ಹರಕೆ ಬನ ಅಂತ.
ಬನ್ನಿ ಬನ್ನಿ ಬನ್ನಿ, ಬೇಗ ಪಟ್ಟಂತ ಓಡೋಗ್ಬೇಕು.
ಸೊ ಅಲ್ಲೇ ಹೋಗ್ತಾ ಇದೀವಿ ಅನ್ಸುತ್ತೆ.
ಬನ್ನಿ.
ಮಣ್ಣಿನ ಹರಕೆ ಬನ ಎಂಟ್ರಿ ಕೊಟ್ಟಿದ ತಕ್ಷಣನೇ ಈ ಥರ ಕಲ್ಯಾಣಿ ಸಿಗುತ್ತೆ. ಎಷ್ಟು ದೊಡ್ಡದಾಗಿದೆ ಆ್ಯಕ್ಚುಲಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಮುಂದೆ ಹೋಗೋಣ, ಮುಂದೆ ಏನಿದೆ ಅಂತ ಸಿಗುತ್ತೆ. ಇಲ್ಲಿ ಶ್ರೀ ದೇವರ ಪ್ರತ್ಯಕ್ಷವಾದ ಸ್ಥಳ. ಇಷ್ಟಾರ್ಥ ಪ್ರಾಪ್ತಿಗಾಗಿ ಸಂಕಷ್ಟ ನಿವಾರಣೆಗೆ ಶ್ರೀ ದೇವರಲ್ಲಿ ಮೌನವಾಗಿ ಪ್ರಾರ್ಥಿಸಿ ಪ್ರಾರ್ಥನೆ ಸಲ್ಲಿಸಿ ಹರಕೆಯನ್ನು ಬೇಡಿಕೊಳ್ಳಬಹುದು. ಇಷ್ಟಾರ್ಥ ನೆರವೇರಿದವರು ದೇವಸ್ಥಾನದಲ್ಲಿ ಮಣ್ಣಿನ ಹರಕೆ ಒಪ್ಪಿಸಿ ಇಲ್ಲಿ ಶ್ರೀ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ತೆರಳುವುದು. ಈ ಪ್ಲೇಸ್. ಸೊ ಅದೇ ಈ ಪ್ಲೇಸ್ ಹಾಕಿದ್ದಾರೆ.
ಅಂದ್ರೆ ಅಲ್ಲಿ ಮಿಸ್ಕಮ್ಯುನಿಕೇಶನ್ ಆಗಿದೆ.
ಸೊ ಇದೆಲ್ಲಾನು ತಂದು ಲಾಸ್ಟಲ್ಲಿ ಅಲ್ಲಿ
ಆಗಲ್ಲ ಹೇಳಿದ್ರಲ್ಲಿ ಸೂರ್ಯ ಐತಾ?
ಸೇರಿಸ್ತಾರೆ. ಅಲ್ಲಿ ದೇವರು ಕೂಡ ಐತೆ. ನೀವು ಕೂಡ ಇಲ್ಲಿ ಒಂದ್ಸಲ ಬಂದು ನೋಡಿ, ಚೆನ್ನಾಗಿದೆ, ಒಳ್ಳೆ ಫೀಲಿಂಗ್, ಪಾಸಿಟಿವ್ ವೈಬ್ಸ್ ಇದೆ.
ದಿನ ಕರ್ಕೊಂಡೆ ಬರ್ತೀನಿ, ಕರ್ಕೊಂಡೆ ಬಂದೆ
ನಿಮ್ಗೇನಾದರೂ ಇಷ್ಟ ಆದರೆ ನೀವು ಒರೆಸ್ಕೊಳ್ಳಿ, ನಿಮಗೂ ನೆರವೇರುತ್ತಾ ಅಂತ ನೋಡಿ.
ನಾನ್ ತಿಳ್ಕೊಂಡ್ರಂತ
ವಾಪಸ್ ಅದನ್ನು ನೋಡಿಕೊಂಡು ಹಾಗೆ ರಿಟರ್ನ್ ಬರ್ತಾ ಇದ್ದೀವಿ.
ಎಲ್ಲಿ
ಇಲ್ಲಿ ಇಳ್ದು ಹೋದ್ರೆ ನಾರ್ಮಲ್ ದೇವಸ್ಥಾನ ಸಿಗುತ್ತೆ. ಮತ್ತೆ ಆ ಕಡೆ ಆಚೆ ಕಾರ್ ಪಾರ್ಕಿಂಗ್, ಆಮೇಲೆ ಹಾಗೆ ಹೊರಡ್ಬೋದು. ಸೋಡಾ ತಗೋಬೇಕಂತ ಕನ್ಫ್ಯೂಷನಲ್ಲಿ ಕಿತ್ತಾಡ್ತಾ ಇದ್ದಾರೆ ಇವರೆಲ್ಲ.
ನೀನ್ ತಗೋತೀಯ? ತಗೋ.
So full jar soda, matka soda, masala soda and kokum soda ಅಂತ
ಹೊಸ ಹುಡುಗನ ಕೊಡ್ತೀನಿ.
ಅದಕ್ಕೂ ಕಿತ್ತಾಡ್ತಾ ಇದ್ದಾರೆ ಆ್ಯಕ್ಚುಲಿ.
ಇದು ಮಡಿಕೆ ಬೇಕಾ?
ಹೇಗಿದೆ ಟೇಸ್ಟ್?
ಹ್ಮ್ ಇದು ಆಕ್ಚುಲಿ ಇವ್ರು ಚಿಲ್ಲಿ ಪೇಸ್ಟ್ ಹಾಕೋರೆ, ಇದು ಚೆನ್ನಾಗಿರ್ತೈತೆ ಹಂಗೆ ಚಿಲ್ಲಿ ಕಟ್ ಮಾಡಿ.
ಸೂಪರ್. ಹ್ಞೂ
ಯಾವ್ದು? ಕುಲ್ಜಾರ.
ಇದು ಫುಲ್ ಜಾರ್.
ಇರು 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 ಒಂದು ತಗೊಳ್ಳಿ ಕುಡಿ.
ಅದ್ರೊಳಗಡೆ ಹಾಕ್ತಾರಂತೆ ಅದನ್ನ.
ಏ ಅದ ಅದ್ರೊಳಗೆ ಹಾಕ್ತಾರೆ ಇಡಿ ಅದನ್ನ.
ಅದು ಒಳಗಡೆ ಹಾಕು, ಅದು ಒಳಗಡೆ ಹಾಕು, ಕುಡಿ, ಹಂಗೆ ಕುಡಿ. ಅಲ್ಲಿ ಹಾಕಿದ ಕೂಡಲೇ ಕುಡಿಬೇಕು. ಬಟ್ಟೆ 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 ದೂರ ಇಟ್ಕೊಳ್ಳಿ.
ಸೋಡಾ ಚೆನ್ನಾಗಿದ್ದಿಲ್ಲ ಇಲ್ಲಿ ಒಳಗಡೆ ರೋಡಲ್ಲಿ ಹೋಗ್ಬೇಕಾದ್ರೆ ಇರುತ್ತಲ್ಲ, ಸೂಪರ್ ಆಗಿರುತ್ತೆ.
ಹಾಂ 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 ಇನ್ನೊಂದ್ಸಲ ಕುಡಿಯುವಾ? ಹಾಂ
ಇವರು ಪೇಸ್ಟ್ ಹಾಕಿದ್ರು ಚಿಲ್ಲಿದು, ಚಿಲ್ಲಿ ಪೇಸ್ಟ್ ಹಾಕ್ಬಾರ್ದು.
ಹಾಂ
ಚಿಲ್ಲಿನ ಮಧ್ಯಕ್ಕೆ ಇದು ಮಾಡಿ ಖಾರ ಹಾಕ್ಬಿಟ್ಟು ಇನ್ನು ಉಪ್ಪು ಹಾಕ್ಬಿಟ್ಟು ಹಾಕ್ಬಿಟ್ಟು ಸೂಪರ್ ಆಗಿರುತ್ತೆ.
ಹಾಂ ಓಕೆ, ಅಲ್ಲೊಂದ್ಸಲ ಟ್ರೈ ಮಾಡೋಣ, ಸಮಾಧಾನ ಮಾಡ್ಕೊ ಇವಾಗ.
ಅಲ್ಲೊಂದ್ಸಲ ಟ್ರೈ ಮಾಡಬೇಕು. ಹಾಂ, ತುಂಬ ಬೇಜಾರಾಗ್ತದೆ. Not worth for the money.
so ಇವಾಗ ಎರಡನ್ನೂ ಟ್ರೈ ಮಾಡಿಬಿಟ್ಟು ವಾಪಸ್ ಹೊರಡ್ತಾ ಇದ್ದೀವಿ ದೇವಸ್ಥಾನ ನೋಡ್ಕೊಂಡು. ಸೊ ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ಹೇಳ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. Thank you.